ಬೆಳಗಾವಿ ಜಿಲ್ಲೆ ಸವದತ್ತಿ ನಗರದಲ್ಲಿ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಶತಾಬ್ದಿ ವರ್ಷ ಹಾಗೂ ವಿಜಯದಶಮಿ ನಿಮಿತ್ತ ಪಥಸಂಚಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಭಗವಾನ್ ಧ್ವಜಕ್ಕೆ ಪುಷ್ಪಾರ್ಚನೆ ಮಾಡಿ ಸ್ವಾಗತಿಸಿದರು. ನಾಲ್ಕು ಗಂಟೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಘದ ಸ್ವಯಂ ಸೇವಕರಿಂದ ಪಥಸಂಚಲನ ನಡೆಯಿತು. ಇನ್ನು ದಾರಿಯುದ್ದಕ್ಕೂ ಮಹಾಪುರುಷರ ಭಾವಚಿತ್ರ ಇರಿಸಿ ಅಲಂಕರಿಸಿದ್ದರು. ಮಕ್ಕಳಿಗೆ ಮಹಾಪುರುಷರ ವೇಷ ಹಾಕಿ ಪ್ರಮುಖ ವೃತ್ತಗಳಲ್ಲಿ ನಿಲ್ಲಿಸಿದ್ದು ಕಂಡುಬಂದಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಖ್ಯಾತ ವೈದ್ಯರಾದ ಡಾಕ್ಟರ್ ಅಭಿನಂದನ್ ಚಂ ಕಬ್ಬಿನ್, ಪ್ರಾಂತ ಪ್ರಚಾರಕರಾದ ಉತ್ತರ ಕರ್ನಾಟಕ ಬೌದ್ಧಿಕ ಶ್ರೀ ನರೇಂದ್ರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಪಥಸಂಚಲನದ ಮುಖ್ಯ ಮಾರ್ಗಗಳಾದ ಎಪಿಎಂಸಿಯಿಂದ ಪ್ರಾರಂಭವಾಗಿ ಹೊಸಪೇಟೆ ಓಣಿ, ಹಳೆ ಬಸ್ ಸ್ಟ್ಯಾಂಡ್, ಆನಿ ಅಗಸಿ, ಗಾಂಧಿ ಚೌಕ, ಸಂಗೊಳ್ಳಿ ರಾಯಣ್ಣ ಸರ್ಕಲ್, ಎಸ್ಎಲ್ಒ ಕ್ರಾಸ್, ಹನುಮಂತ ದೇವಸ್ಥಾನ, ಕಾತ್ರಾಳ ಓಣಿ ಮುಖಾಂತರ ಕೋರ್ಟ್ ರಸ್ತೆಯಿಂದ ಕ್ರೀಡಾಂಗಣಕ್ಕೆ ತಲುಪಿತು.
विजेत्री च नः संवता समर्था भवत्वाशिषा ते भृशम्। भारत माता की जय।
ಪ್ರದರ್ಶನ ಇದ್ದವರನ್ನ ಬಿಟ್ಟ.
ಚಲ ಏಕ್ ದೋ ಏಕ್ ದೋ.